ಕಾಂಚೂರ್ ಡಿ ವೈಸ್ ಪಿ ಜಮಖಂಡಿ ಆದ್ಮೇಲೆ ಪರಿಸರ ದಿನಾಚರಣೆ ದಿನದಂದು ನಾನು ಒಂದು ಮನವಿಯನ್ನು ಸಲ್ಲಿಸಿದ್ದೆ ಎಲ್ಲ ಸಾರ್ವಜನಿಕರಿಗೆ ಅದೇನಂತ ಹೇಳಿದ್ರೆ ಯಾರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಿ ಆ ದಿನದಂದು ಪ್ರತಿಯೊಬ್ಬರು ಒಂದು ಗಿಡ ಅಥವಾ ಹೆಚ್ಚು ಗಿಡಗಳನ್ನು ನೆಟ್ಟು ಆ ಗಿಡ ನೆಟ್ಟದ್ರ ಬಗ್ಗೆ ಒಂದು ಫೋಟೋವನ್ನು ನನಗೆ ಕಳಿಸ್ಕೊಟ್ರೆ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಶುಭಾಶಯ ಪತ್ರ ಹಾಗೂ ನೆನ್ಪಿಂಟ್ ಕಣಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೆ ಹಾಗಾಗಿನೇ ಸುಮಾರು ಜನಗಾಗ ನನಗೆ ಫೋಟೋಸನ್ನು ಕಳ್ಸ್ಕೊಟ್ಟಿದ್ದಾರೆ ಸ್ವತಃ ತಾವೇ ಗಿಡವನ್ನೆಟ್ಟು ಅದರ ಫೋಟೋಸನ್ನು ನಾನು ಕಳಿಸ್ಕೊಟ್ಟಿದ್ದಾರೆ ಹಾಗಾಗಿನೆ ಇವತ್ತು ನಾನು ಒಬ್ಬರಿಗೆ ಶುಭಾಶಯ ಪತ್ರ ಮತ್ತು ನೆನ್ಪಿನ ಕೊಡ್ತಾ ಇದ್ದೀನಿ ಇವತ್ತು ಪಲ್ಲವಿ ಕೃಷ್ಣ ವಾಲಿಕರ್ ಅಂತಕ್ಕಂಥವ್ರು ಇವರು ಮೂಲತಃ ಗುಲ್ಬರ್ಗದವರು ಇವರು ತಮ್ಮ ಜನ್ಮ ದಿನಾಚರಣೆಯನ್ನು ಆಚರಣೆ ಆಚರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಗಿಡವನ್ನೆಟ್ಟು ಫೋಟೋವನ್ನು ಕಳಿಸ್ಕೊಟ್ಟಿದ್ದಾರೆ ಅವರಿಗೆ ನಾನು ಶುಭಾಶಯ ಪತ್ರ ಮತ್ತು ನೆನಪಿನ ಕಾಣಿಕೆಯನ್ನು ತಲುಪಿಸ್ತಾ ಇದ್ದೀನಿ ಇದು ಅವರಿಗೆ ಹುಟ್ಟುಹಬ್ಬದ ನಿಮಿತ್ತ ತಯಾರು ಮಾಡಿರ್ತಕ್ಕಂಥ ಶುಭಾಶಯ ಪತ್ರ ಹಾಗೆ ಇದೊಂದು ನೆನ್ಪಿನ್ ಕಾಣಿಕೆ ಈ ಶುಭಾಶಯ ಪತ್ರ ಮತ್ತು ನೆನ್ಪಿನ್ ಕಾಣಿಕೆಯನ್ನು ಸ್ವೀಕಾರ ಮಾಡೋದಕ್ಕೆ ಪಲ್ಲವಿಯವರ ಮಾವನಾಗಿರ್ತಕ್ಕಂಥ ನಾಯಕರವರು ಬಂದಿದ್ದಾರೆ ಅವರಿಗೆ ಪಲ್ಲವಿಯವರಿಗೆ ನಮ್ಮ ಇಲಾಖೆ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಆದಮೇಲೆ ಇದೇ ರೀತಿಯಾಗಿ ನೀವು ಸಹ ನಿಮ್ಮ ಹುಟ್ಟುಹಬ್ಬದ ದಿನವೊಂದು ಗಿಡಗಳನ್ನು ನೆಟ್ಟು ಆ ಫೋಟೋವನ್ನು ನನ್ನ ವಾಟ್ಸಪ್ ನಂಬರ್ ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ತ್ರೀ ನೈನ್ ಟು ಒನ್ ಈ ನಂಬರ್ ಕಳಿಸ್ಕೊಟ್ಟಲ್ಲಿ ಎಲ್ರಿಗೂ ಸಹ ನಾನು ಈ ರೀತಿಯ ಶುಭಾಶಯ ಪತ್ರ ಹಾಗೆ ನೆಟ್ಟ ತಲುಪಿಸುವಂತ ಪ್ರಯತ್ನ ಮಾಡ್ತೀನಿ ದಯವಿಟ್ಟು ಎಲ್ಲರೂ ಪರಿಸರವನ್ನು ಉಳಿಸಿ ಬೆಳೆಸಿ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು